Dance Karnataka dance ಶೋನಲ್ಲಿ ಆರ್ಯವರ್ಧನ್ ಗುರೂಜಿ ಭರ್ಜರಿ ಡ್ಯಾನ್ಸ್ ಮಾಡಿದ್ದಾರೆ. ಡ್ಯಾನ್ಸ್ಗೆ ಶಿವಣ್ಣ, ರಕ್ಷಿತಾ ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ. ವೀಕ್ಷಕರ, ಭರ್ಜರಿ ಸ್ಟೆಪ್ ಅನ್ನು ಹಾಕಿದ್ದಾರೆ. ಬನ್ನಿ, ಆರ್ಯವರ್ಧನ್ ಗುರೂಜಿ ಅವರ ಡ್ಯಾನ್ಸ್ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರ, ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವಂತಹ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋಗೆ ಅಪಾರ ಸಂಖ್ಯೆಯ ಅಭಿಮಾನಿಗಳು ಇದ್ದಾರೆ. ಪ್ರತಿ ಬಾರಿಯೂ ಹೊಸ ಹೊಸ ಪ್ರತಿಭೆಗಳು ಇಲ್ಲಿಗೆ ಬಂದು ತಮ್ಮ ಟ್ಯಾಲೆಂಟ್ ಪ್ರದರ್ಶನ ಮಾಡುತ್ತಿದ್ದಾರೆ. ಈ ಬಾರಿ ನಾನ್ ಡ್ಯಾನ್ಸರ್ಸ್ ಸೀಸನ್ ಮಾಡಲಾಗಿದೆ. ಡ್ಯಾನ್ಸ್ ಗೊತ್ತಿಲ್ಲದೆ ಇರುವವರನ್ನ ಕರೆಸಿ ಅವರಿಂದ ಉತ್ತಮವಾದ ಡ್ಯಾನ್ಸ್ ಶೋವನ್ನು ಮನರಂಜನೆ ನೀಡುವುದೇ ಅವರ ಒಂದು ಸೀಸನ್ನ ಉದ್ದೇಶ ಆಗಿತ್ತು. ಅಂತೆಯೇ ಡ್ಯಾನ್ಸ್ ಗೊತ್ತಿರದೆ ಆರ್ಯವರ್ಧನ್ ಗುರೂಜಿ ಕೂಡ ಮಸ್ತಾಗಿ ಕುಣಿದು ಎಲ್ಲರಿಗೂ ಅಚ್ಚರಿಯನ್ನ ನೀಡಿದ್ದಾರೆ. ಈ ವಾರದ ಸಂಚಿಕೆಯಲ್ಲಿ ಆರ್ಯವರ್ಧನ್ ಗುರೂಜಿ ಅವರು ಸಖತ್ ಎಂಟರ್ಟೈನ್ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಒಂದು ಪ್ರೊಮೋವನ್ನ ಖಾಸಗಿ ವಾಹಿನಿಯಲ್ಲಿ ರಿಲೀಸ್ ಮಾಡಿದೆ. ಡ್ಯಾನ್ಸ್ ಅಖಾಡಕ್ಕೆ ಇಳಿದ ಎರಡನೇ ವಾರವೇ ಯಾರೂ ನಿರೀಕ್ಷೆ ಮಾಡಿರದಷ್ಟು ಆರ್ಯವರ್ಧನ್ ಗುರೂಜಿ ಡ್ಯಾನ್ಸ್ ಮಾಡಿದ್ದಾರೆ ಎಂಬುದಕ್ಕೆ ಈ ಪ್ರೊಮೋ ಸಾಕ್ಷಿಯಾಗಿದೆ. ಪೂರ್ತಿ ಡ್ಯಾನ್ಸ್ ಶೋ ಈ ವಾರಾಂತ್ಯದ ಸಂಚಿಕೆಯಲ್ಲಿ ಸಿಗಲಿದೆ. ವೀಕ್ಷಕರ, ಈ ವಾರ ಆರ್ಯವರ್ಧನ್ ತಮ್ಮ ಪಾರ್ಟ್ನರ್ ಸುಚಿತ್ರಾ ಜೊತೆಗೆ ವೇದಿಕೆ ಮೇಲೆ ಬಂದಿದ್ರು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡ ಡಾಕ್ಟರ್ ವಿಷ್ಣುವರ್ಧನ್ ಸುಮಲತಾ ಅಭಿನಯದ ಕರ್ಣ ಸಿನಿಮಾಕ್ಕೆ ಪ್ರೀತಿಯೇ ನನ್ನುಸಿರಿನ ಪ್ರೀತಿಯೇ ನನ್ನುಸಿರು ಹಾಡಿಗೆ ಡ್ಯಾನ್ಸ್ ಮಾಡಿದರು. ಆರ್ಯವರ್ಧನ್ ಹಾಕುತ್ತಿದ್ದ ಸ್ಟೆಪ್ಗಳನ್ನ ಕಂಡು ಶಿವರಾಜ್ ಕುಮಾರ್, ರಕ್ಷಿತಾ ಸೇರಿದಂತೆ ತೀರ್ಪುಗಾರರೆಲ್ಲರೂ ಎದ್ದು ನಿಂತು ಚಪ್ಪಾಳೆ ಹೊಡೆದರು. ರಕ್ಷಿತಾ ಅವರು ವೇದಿಕೆ ಮೇಲೆ ಹೋಗಿ ಆರ್ಯವರ್ಧನ್ ಗುರೂಜಿ ಜೊತೆ ಡ್ಯಾನ್ಸ್ ಮಾಡಿದ್ದು ವಿಶೇಷ ಅನಿಸಿದೆ. ಆರ್ಯವರ್ಧನ್ ಗುರೂಜಿ ಡ್ಯಾನ್ಸ್ಗೆ ಫಿದಾ ಆದ ನಟಿ ರಕ್ಷಿತಾ ಪ್ರೇಮ್ ಅವರು ಓರ್ವ ಡ್ಯಾನ್ಸರ್, ನಾನು ಡ್ಯಾನ್ಸರ್ ಈ ಮಟ್ಟಿಗೆ ಡ್ಯಾನ್ಸ್ ಮಾಡಿದ್ದಾರೆ ಎಂದರು. ಆದರೆ ಅದಕ್ಕೂ ನಿಜಕ್ಕೂ ಅದ್ಭುತ ಆರ್ಯವರ್ಧನ್ ಗುರೂಜಿ ಸರ್, ನೀವು ನಿಜವಾಗಿಯೂ ಸೂಪರ್ ಎಂದಿದ್ದಾರೆ. ಅದೇ ರೀತಿ ಚಿನ್ನಿ ಪ್ರಕಾಶ್ ಅವರು ಕೂಡ ಆರ್ಯವರ್ಧನ್ ಡ್ಯಾನ್ಸ್ ಅನ್ನು ಕೊಂಡಾಡಿದರು. ವಾರಾಂತ್ಯದಲ್ಲಿ ಬರುವ ಸಂಚಿಕೆಗಳಲ್ಲಿ ಡ್ಯಾನ್ಸ್ ಪ್ರದರ್ಶನ ನೀಡಲು ವಾರವಿಡೀ ಪ್ರಾಕ್ಟೀಸ್ ಮಾಡಬೇಕಾಗುತ್ತದೆ. ಅದೇ ಆರ್ಯವರ್ಧನ್ ಗುರೂಜಿ ಕೂಡ ಭಾರಿ ಶ್ರಮವನ್ನು ಹಾಕಿದ್ದಾರೆ, ಭರ್ಜರಿ ಸ್ಟೆಪ್ ಅನ್ನು ಹಾಕಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ವೀಕ್ಷಕರೇ. ಆದಷ್ಟು ಬೇಗ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.